ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ ನೇಕಾರ ಕಾಲೋನಿ ಮಕ್ಕಳು. ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ ಸರ್, ನೀವು ಬರೆದಿರುವಂಥ ಪದ್ಯ ನಮಗೆ ತುಂಬ ಇಷ್ಟ. ಆ ಪದ್ಯವನ್ನು ನಾವು ಇವತ್ತು ಹೇಳುತ್ತಿದ್ದೇವೆ. ಪದ್ಯ ಗಿಡ ಮರ, ರಚನೆ ಡಾಕ್ಟರ್ ಸತ್ಯಾನಂದ ಪಾತ್ರೋಟ್.
ಲಾ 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 ಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂತ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂತ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಲಲ ಲಲಲ ಲಾ ಲಾ ಲಲಾ ಲಲಲ ಲಲಲ ಲಾ ಲಾ ಲಲಾ. ಯಾರೇ ಬಂದು ಏನೇ ಮಾಡಲೆಲ್ಲದಕ್ಕೂ ದಿವ್ಯ ಮೌನ, ರೆಂಬೆ ಕೊಂಬೆ ಚಿಗುರುವಲ್ಲಿ ಕಡಲುಕ್ಕುವ ಚೇತನ, ಕಡಲುಕ್ಕುವ ಚೇತನ. ಲಲಲ ಲಲಲ ಲಾ ಲಾ ಲಲಾ ಲಲಲ ಲಲಲ ಲಾ ಲಾ ಲಲಾ. ಮನುಷ್ಯನಲ್ಲಿ ಮಾತು ಉಂಟು, ಮಾತಿನಂತೆ ಇಲ್ಲ ಮನ, ಲಿಂಗವರ್ಣ ಜಾತಿ ಧರ್ಮ ಹಾಳು ಕೊಂಪೆ ಇವನ ಮನ, ಹಾಳು ಕೊಂಪೆ ಇವನ ಮನ. ಲಲಲ ಲಲಲ ಲಾ ಲಾ ಲಲಾ ಲಲಲ ಲಲಲ ಲಾ ಲಾ ಲಲಾ. ಜಾತಿ ಗೀತಿ ಲಿಂಗ ಧರ್ಮ ಮೀರಿ ಬೆಳೆದ ಗಿಡ ಮರ, ಅವನು ಇವಳು ಅದು ಇದು ಎನಿಸುತ್ತಿಲ್ಲ ಒಂದು ದಿನ, ಎನಿಸುತ್ತಿಲ್ಲ ಒಂದು ದಿನ. ಲಲಲ ಲಲಲ ಲಾ ಲಾ ಲಲಾ ಲಲಲ ಲಲಲ ಲಾ ಲಾ ಲಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಬಿಸಿಲು ಮಳೆ ಚಳಿಯ ತಡೆದು ಅರಳುತ್ತಿಹವು ಅನುದಿನ, ಅರಳುತ್ತಿಹವು ಅನುದಿನ. ಲಲಲ ಲಲಲ ಲಾ ಲಾ ಲಲಾ ಲಲಲ ಲಲಲ ಲಾ ಲಾ ಲಲಾ. ಬೊಡ್ಡೆ ಕರಿದು ಎಲೆ ಹಸಿರು ಹೂವು ನಾನ ತರ ತರ, ಎಂತ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ, ಎಂತ ಸೊಗಸು ಏನು ಕಂಪು ಬೆಳೆದು ನಿಂತ ಗಿಡ ಮರ. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ ಲಾಲ ಲಾಲ ಲಾ ಲಾಲ ಲಾಲ ಲಾ.